Revanna ಅವರ ಕುಟುಂಬಕ್ಕೆ ಇದೀಗ ದೊಡ್ಡ ಕಂಟಕ ಎದುರಾಗಿದೆ ಅಂತಾನೆ ಹೇಳ್ಬೋದು. prajwal revanna ಅವರು ಕೂಡ ಈ ಹಿಂದೆ ವಿಚಾರಣೆಗೆ ಅರೆಸ್ಟ್ ಆಗಿದ್ರು ಅಂತ ಹೇಳಿದ್ರೆ ಪೆನ್ಡ್ರೈವ್ ಕೇಸ್ನಲ್ಲಿ ಸೊ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದಾರೆ ಅಂತ ಹೇಳಿ. ಇದೇ ಬೆನ್ನಲ್ಲೇ ಇದೀಗ suraj revanna ಅವರ ಮೇಲೆ ಹೊಳೆ ನರಸೀಪುರ ಗ್ರಾಮಾಂತರ ಠಾಣೆಯಲ್ಲಿ ಕೂಡ ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣದ ಅಡಿಯಲ್ಲಿ ಇದೀಗ ಹದಿನಾಲ್ಕು ದಿನದ ನ್ಯಾಯಾಂಗ ಬಂಧನವನ್ನು ವಿಧಿಸಲಾಗಿದೆ. ಸೊ ಇದರ ಬಗ್ಗೆ ಮಾತನಾಡುವುದಕ್ಕೆ ನಮ್ಮ ಜೊತೆಗೆ ಇದೀಗ ಕುಮಾರ್ ಪಾಟೀಲ್ ಅಡ್ವೊಕೇಟ್ ಇದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ, ಈ ಪ್ರಕರಣ ಯಾವ ತಿರುವನ್ನು ಪಡೆದುಕೊಳ್ಬಹುದು, ಮುಂದೆ ಏನಾಗಬಹುದು, ಬೇಲೆಬೆಲ್ಲ ನಾನ್ ಬೇಲೆಬೆಲ್ಲ ಎಲ್ಲದರ ಕುರಿತು ಚರ್ಚೆಯನ್ನು ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಓಕೆ ಸರ್, ಮೊಟ್ಟ ಮೊದಲನೇದಾಗಿ ನಿಮಗೆ ಗೊತ್ತಿರಬಹುದು, ಈಗಾಗಲೇ section three seventy seven, five nought six, thirty four ಅಡಿಯಲ್ಲಿ ಸೊ suraj revanna ಅವರ ವಿರುದ್ಧ ಇದೀಗ ಕೇಸ್ ದಾಖಲಾಗಿರೋದು ಎಫ್ ಐ ಆರ್ ಕಾಪಿಯಲ್ಲಿ ಉಲ್ಲೇಖಿಸಿದಂತೆ. ಸೊ ಏನ ಏನ ಹೇಳುತ್ತೆ ಸರ್ ಇದು, ಬೇಲೇಬಲ್ಲ ನಾನ್ ಬೇಲೇಬಲ್ಲ, ಏನಾಗಬಹುದು ಮುಂದಿನ ಪರಿಸ್ಥಿತಿಗಳು ಅಂತ?
ನೋಡಿ, ಹೊಳೆ ನರಸು ಹೊಳೆ ನರಸೀಪುರ ಪೊಲೀಸ್ ಠಾಣೆಯಲ್ಲಿ suraj revanna ಅವರು ಎಮ್ ಎಲ್ ಸಿ ಅವರ ಮೇಲೆ ಆಗ್ತಕ್ಕಂಥ ಒಂದು ಕ್ರೈಮಲ್ಲಿ ಏನಿದೆ ಅಲ್ಲ, three seventy seven, five nought six, three forty two. So three seventy seven ಪ್ರಕೃತಿ ವಿರೋಧವಾಗಿ ಪ್ರಕೃತಿಗೆ ವಿರೋಧವಾಗಿ ಆಗ್ತಕ್ಕಂಥ ಒಂದು ಲೈಂಗಿಕ ಕ್ರಿಯೆ ಬಗ್ಗೆ ಹೇಳುತ್ತೆ. Three seventy seven non bailable ಇದೆ. Three forty two three forty two ಆಕ್ರಮ ಅಂದರೆ suraj revanna ಮೇಲೆ ಆಗ್ತಾ ಆಗ್ತಕ್ಕಂಥ ಮಾಡ್ತಕ್ಕಂಥ ಆರೋಪ ಏನಂದರೆ, ಆ ಸಂತ್ರಸ್ತನ್ನು ಆಕ್ರಮವಾಗಿ ಬಂಧನದಲ್ಲಿ ಇರಿಸಿ ಅವ್ರ ಮೇಲೆ ಅಸಹಜ ಲೈಂಗಿಕ ಕ್ರಿಯೆಯನ್ನು ಮಾಡಿ ಮುಂದೆ ಅವ್ರ ಮೇಲೆ ಅವ್ರಿಗೆ ಬೆದರಿಕೆ ಅವ್ರಿಗೆ ಬೆದರಿಕೆ ಹಾಕಿದ್ರ ಬಗ್ಗೆ ಪ್ರಕರಣ ದಾಖಲಾಗಿದೆ. ಈ ಪ್ರಕರಣದ ಬಗ್ಗೆ suraj revanna ಅವ್ರನ್ನ ಆಲ್ರೆಡಿ ಜುಡಿಷಿಯಲ್ ಕಸ್ಟಡಿ ಕೊಟ್ಟಿದ್ದಾರೆ. ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದ್ರಿಂದ ತ್ರೀ ಸೆವೆಂಟಿ ಸೆವೆನ್ ಏನಿದೆ ಅಲ್ಲ, ಇದು ನಾನ್ ಬೇಲೇಬಲ್, ಹತ್ತು ವರ್ಷದವರೆಗೆ ಶಿಕ್ಷೆ ಆಗ್ತಕ್ಕಂಥ ಇರೋದ್ರಿಂದ ಅವರಿಗೆ ಇದರಲ್ಲಿ ಜಾಮೀನು ದೊರೆಯೋದು ಸ್ವಲ್ಪ ಕಷ್ಟ ಅನಿಸುತ್ತೆ.
ಸೊ ಅಂದ್ರೆ ಸರ್ ಇದ್ರಲ್ಲಿ ಈಗ ಏನು ಕೇಸ್ ಖಚಿತವಾದ್ರೆ ಅವರೇ ಅದು ಮಾಡಿರೋದು ಅಂತ ಹೇಳಿ ಪಕ್ಕಾ ಆದ್ರೆ ಹತ್ತು ವರ್ಷಗಳ ಜೈಲಾಗೋದು ಖಚಿತ.
ನೋಡಿ, ಈಗ ಅವ್ರ ಮೇಲೆ ಇರ್ತಕ್ಕಂಥ ಆರೋಪ three seventy seven, three forty two ಅಂದರೆ ಅವರು ಅಸಹಜ ಲೈಂಗಿಕ ಕ್ರಿಯೆ ಆಕ್ರಮ ಬಂಧನದಲ್ಲಿ ಬಂಧನದಲ್ಲಿರಿಸಿ ಮಾಡ್ತಕ್ಕಂಥ ಏನು ಆರೋಪ ಇದೆ ಅಲ್ಲ, ಅದು ಟ್ರಯಲಲ್ಲಿ ಪ್ರೂವ್ ಆಗಬೇಕು, ಕೋರ್ಟಲ್ಲಿ ನಾಳೆ ಪ್ರೂವ್ ಆಗಬೇಕು. ಪ್ರೂವ್ ಆದ ತಕ್ಷಣ ಪ್ರೂವ್ ಆದರೆ ಅವ್ರಿಗೆ ಹತ್ತು ವರ್ಷದವರೆಗೆ ಶಿಕ್ಷೆ ಇತ್ತು, ಅವ್ರಿಗೆ ದಂಡನ ಇಂಪೋಸ್ ಮಾಡ್ಬೋದು.
ಓಕೆ, ಇನ್ನು ನೊಂದವರ ಕಡೆ ನೋಡ್ತಾ ಹೋಗೋದಾದ್ರೆ ಚೇತನ್ ಅಂತ ಹೇಳಿ ಅರಕಲಗೂಡು ಗ್ರಾಮದ ಒಬ್ರು ನಿವಾಸಿ. ಸೊ ಒಂದು ಚುನಾವಣೆ ಪ್ರಚಾರದ ಸಂದರ್ಭದಲ್ಲಿ ನಮಗೆ suraj revanna ಅವರ ಪರಿಚಯ ಆಯಿತು. ತದನಂತರದಲ್ಲಿ ಅವ್ರ ಬಳಿ ಕೆಲಸ ಕೇಳೋಕ್ ಹೋಗಿದ್ದೆ, ಆದ್ರೆ ಅವರು ಉಲ್ಲೇಖ ಮಾಡಿರೋದಂತೆ ಎಫ್ ಐ ಆರ್ ಕಾಪಿಯಲ್ಲಿ. ತದನಂತರದಲ್ಲಿ ನಾನು ಅವ್ರು ನನ್ನ ಕರೀತಾರೆ, ಮನೆಗೆ ಕರೀತಾರೆ, ತದನಂತರದಲ್ಲಿ ನನ್ನ ಹತ್ರ ಮಿಸ್ಬಿಹೇವ್ ಮಾಡ್ತಾರೆ ಅಂತ ಹೇಳಿ. ಸೊ ಅವ್ರ ಹತ್ರ ವಾಟ್ಸ್ಆಪ್ ಮೆಸೇಜಸ್ ಕೂಡ ಇದೆ ಅಂತೆ ಸರ್. ಈ ವಾಟ್ಸ್ಆಪ್ ಮೆಸೇಜ್ಗಳು ಎಷ್ಟು ಮಹತ್ವವನ್ನು ಪಡೆದುಕೊಳ್ಳುತ್ತೆ ಅಂತ ಹೇಳಿ ಚೇತನ್ ಮಾಡಿರುವಂತಹ ಆರೋಪದಲ್ಲಿ ಉಲ್ಲೇಖಿಸಿರುವಂತಹ ಹಾಗೆ ವಾಟ್ಸ್ಆಪ್ ಮೆಸೇಜ್ ಎಷ್ಟು ಯೂಸ್ಫುಲ್ ಆಗುತ್ತೆ?
ನೋಡಿ, ಇವಾಗ ಸಿಕ್ಸ್ಟಿ ಫೈವ್ ಬಿ ಕೆಳಗಡೆ ಈ ವಾಟ್ಸಪ್ ಚಾಟ್ಸ್ ಆಗಲಿ, ಎಲೆಕ್ಟ್ರಾನಿಕ್ಸ್ ಇದ್ರ ಪ್ರಕಾರ ಅರ್ಥಕ ಆಗ ಆಗ್ತಕ್ಕಂಥ ಯಾವುದೇ ಕನ್ವರ್ಜೇಷನ್ನ ಸೆಕ್ಷನ್ ಸಿಕ್ಸ್ಟಿ ಫೈವ್ ಕೆಳಗಡೆ ಪ್ರೂವ್ ಆಗಬೇಕು. ಪ್ರೂವ್ ಆಗಿದ್ದು ಅದನ್ನು ಸೆಕೆಂಡರಿ ಎವಿಡೆನ್ಸ್ ಅದನ್ನು ಸೆಕೆಂಡರಿ ಎವಿಡೆನ್ಸ್ ಅಂತ ಕನ್ಸಿಡರ್ ಮಾಡ್ಬೋದು. ಅದರಲ್ಲಿ ಯಾವುದೇ ಸಂಶಯ ಇಲ್ಲ.
ಹ್ಮ್ ಹ್ಮ್
ವಾಟ್ಸಪ್ ಮೆಸೇಜು, ಇಮೇಲ್ನ ಇವನ್ನೆಲ್ಲ ಸೆಕೆಂಡರಿ ಎವಿಡೆನ್ಸ್ ಅಂತ ಕನ್ಸಿಡರ್ ಮಾಡಿ ಅದರಿಂದನೂ ಇದು ಆಗ್ಬೋದು.
ಹ್ಮ್ ಹಾ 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 ಓಕೆ ಸರ್, ಇನ್ನು ಇವರನ್ನ suraj revanna ಅವರನ್ನ ನೋಡೋದಾದ್ರೆ, ಸೊ ಅವರು ಕೂಡ ಹಾಸನ್ ಸೈಬರ್ ಪೊಲೀಸ್ ಕಡೆ ಹೋಗಿ ಅಲ್ಲಿ ಒಂದು ಆಡಿಯೋವನ್ನ ಕೊಡ್ತಾರಂತೆ. ಚೇತನ್ ನನ್ನ ಮೇಲೆ ಸುಳ್ಳು ಆರೋಪವನ್ನ ಮಾಡ್ತಾ ಇದ್ದಾರೆ, ಸೊ ನನ್ನ ಬಳಿ ಆಡಿಯೋ ಇದೆ, ಐದು ಕೋಟಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಿನ್ನ ಮೇಲೆ ನಿಮ್ಮ ಮೇಲೆ ಕೇಸ್ ಹಾಕಿ ನಿಮ್ಮ ಮಾನ ಮರ್ಯಾದೆಯನ್ನ ತೆಗೆದು ಬಿಡ್ತೀನಿ ಅಂತ ಹೇಳಿ ಅದ್ ಅವ್ರು ಹೇಳಿದ್ದಾರೆ. ಸೊ ಅವರು ಆಡಿಯೋವನ್ನ ಕೂಡ ಈಗ ಆಲ್ರೆಡಿ ಹಾಸನ್ ಸೈಬರ್ ಪೊಲೀಸ್ಗಳಿಗೆ ಕೊಟ್ಟಿದ್ದಾರಂತೆ. ಸೊ ಇದು ಹೇಗೆ ತಿರುವನ್ನು ಪಡೆದುಕೊಳ್ಳುತ್ತೆ ಇಬ್ರು? ಯಾಕಂದ್ರೆ ಅವ್ರವ್ರನ್ನ ಡಿಫೆಂಡ್ ಮಾಡ್ಕೊಳ್ತಿದ್ದಾರೆ ಈ ಒಂದು ಪ್ರಕರಣದಲ್ಲಿ. ಸೊ ಇದು ಹೇಗೆ ಯೂಸ್ಫುಲ್ ಆಗುತ್ತೆ?
ನೋಡಿ, ಇದು ಕೌಂಟರಾಗಿ ಯಾರು ವಿಕ್ಟಿಮ್ ಇದ್ದಾರಲ್ಲ ಚೇತನ್ ಅವರು M L C suraj revanna ಅವ್ರ ಮೇಲೆ ಒಂದು ಆರೋಪ ಮಾಡಿ ಒಂದು ಪ್ರಕರಣ ದಾಖಲು ಮಾಡಿದ್ದಾರೆ. ಅದಕ್ಕಿಂತ ಮೊದಲು ಅದಕ್ಕಿಂತ ಮೊದಲು suraj revanna ಅವರು ಪಿ ಎ ಪಿ ಎ ಇರ್ತಕ್ಕಂಥವ್ರು ಅವರು ಸಹಿತ ಚೇತನ್ ಅವ್ರ ಮೇಲೆ ಒಂದು ಒಂದು ಕ್ರಿಮಿನಲ್ ಕೇಸನ್ನು ದಾಖಲು ಮಾಡಿದ್ದಾರೆ, ತ್ರೀ ಏಯ್ಟಿ ಫೋರು. ಅಂದರೆ ನನಗೆ ಈ ರೀತಿ ಈ ವ್ಯಕ್ತಿ ನನಗೆ ಫೋನ್ ಮುಖಾಂತರ ನನಗೆ ಬೆದರಿಕೆ ಹಾಕಿ ನಿನ್ನ ಮೇಲೆ ಈ ಥರ ಕೇಸ್ ಮಾಡ್ತೀನಿ, ಸುಳ್ಳು ಕೇಸ್ ಮಾಡ್ತೀನಿ, ನನಗಿಷ್ಟು ಅಮೌಂಟ್ ಕೊಡಿ ಅಂತೇಳಿ ಸುಲಿಗೆ ತ್ರೀ ಏಯ್ಟಿ ಫೋರ್ ಸುಲಿಗೆನ ದಾಖಲು ಮಾಡಿ ಅವರು ಒಂದು ಪ್ರಕರಣ ದಾಖಲು ಮಾಡಿದ್ದಾರೆ. ಆ ಪ್ರಕರಣ ದಾಖಲು ಮಾಡಿದ್ದಾರೆ. ಅದಕ್ಕೆ ಅದು three eighty four bailable bailable offence ಇರೋದ್ರಿಂದ ಅದರಲ್ಲಿ ಅವ್ರಿಗೆ ಸರಳವಾಗಿ ಜಾಮೀನು ದೊರಕ್ಬೋದು ಅಂತ ಹೇಳ್ತೇನೆ ನಾನು.
ಸರ್, ಹಂಗೆ ನೋಡಿದ್ರೆ ಇಬ್ರು ಕೂಡ ಅವರನ್ನ ಅವರು ಡಿಫೆಂಡ್ ಮಾಡ್ಕೊಳ್ತಾ ಇದ್ದಾರೆ. ಇತ್ತ ಕಡೆ suraj revanna ಅವರು ಕೂಡ ಹೇಳ್ತಾ ಇದ್ದಾರೆ, ಸೊ ನನಗೆ ಆ ವ್ಯಕ್ತಿ ಪರಿಚಯ ಇರಲಿಲ್ಲ, ಸೊ ಶಿವಕುಮಾರ್ ಅವರ ಆಪ್ತರಿಂದ ಪರಿಚಯವಾಗಿದ್ದು, ತದನಂತರದಲ್ಲಿ ಇವರು ನೀಡಿರುವಂತಹ ಮಾಹಿತಿ ಪ್ರಕಾರ suraj revanna ಅವರೇ ಪ್ರತಿ ಬಾರಿಯೂ ಕರೆದು ಅವರ ಸಮ್ಮತಿ ಇಲ್ಲದಿದ್ರೂ ಕೂಡ ನನ್ನ ಜೊತೆ ಈ ರೀತಿಯಾಗಿ ಒಂದು ಕೆಟ್ಟದಾಗಿ ವರ್ತಿಸಿದ್ದಾರೆ, ಸೊ ಈ ರೀತಿಯಾಗಿ ಹೇಳಿರುವಂತದ್ದು ಸರ್. ಸೊ ಇದು ಎಷ್ಟು ಮಹತ್ವವನ್ನು ಪಡೆದುಕೊಳ್ಳುತ್ತೆ?
ನೋಡಿ, ಇವಾಗ ಈ ಪ್ರಕರಣ ಇನ್ನೂ ಟ್ರಯಲಲ್ಲಿ ಇರೋದ್ರಿಂದ, ಈಗ ಪ್ರಕರಣ ಈಗ ದಾಖಲಾಗೋದ್ರಿಂದ ಇದನ್ನು ಕುಲಂಕುಷವಾಗಿ ಸಂಬಂಧಪಟ್ಟ ಇನ್ವೆಸ್ಟಿಗೇಷನ್ ಆಫೀಸರು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ, ತನಿಖೆ ಆದ ನಂತರ ಎಲ್ಲ ವೈಜ್ಞಾನಿಕವಾಗಿ ಆಮೇಲೆ ಮೆಡಿಕಲ್ ಎಲ್ಲ ರೀತಿಯೂ ಪ್ರೂವ್ ಆದ ತಕ್ಷಣ ಅದೆಲ್ಲ ಆಗಿಂದ next final report charge sheet ಹಾಕಿದ ನಂತರ ಮುಂದೆ ಏನಾಗುತ್ತೆ ಅಂತ ಹೇಳ್ಬೋದು. ಅಲ್ಲಿವರೆಗೆ ಈಗೇನು ಹೇಳೋಕ್ಕಾಗಲ್ಲ ಇದ್ರ ಬಗ್ಗೆ.